ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ ಗೆಳೆಯರೆ. ಇವತ್ತು ಒಂದು ಪ್ರಮುಖವಾದಂತಹ ವಿಚಾರವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಬಂದಿದ್ದೀನಿ. ಪ್ರಮುಖವಾದಂತಹ ವಿಚಾರವನ್ನ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಬಂದಿದ್ದೀನಿ. ಏನು ಆ ವಿಚಾರ ಅಂದ್ರೆ, ರಾಜ್ಯದಲ್ಲಿ ಬಹಳ ಹಿಂದೆಯಿಂದಲೂ ಈ ಸಮಸ್ಯೆ ಇತ್ತು. ಆದ್ರೆ ಕಳೆದ ಒಂದೂವರೆ ತಿಂಗಳಿನಿಂದ ಈ ಸಮಸ್ಯೆ ಬಹಳ ಆಗಿದೆ. ಯಾವುದು ಆ ಸಮಸ್ಯೆ ಅಂದ್ರೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಈ ಹಾವಳಿ ಜಾಸ್ತಿ ಆಗ್ತಾ ಇದೆ. ಕೆಲವು ಗ್ರಾಮಗಳಲ್ಲಿ ಇಡೀ ಊರಿಗೆ ಊರೇ ಮನೆ ಬಿಡುವಂತಹ ಪರಿಸ್ಥಿತಿಯಾಗಿದೆ. ಇನ್ನು ಕೆಲವು ಜನರು ಇವರ ಕಿರುಕುಳಕ್ಕೆ ಹೆದರಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಕೊನೆಗೂ ಎಚ್ಚೆತ್ತಂತಹ ರಾಜ್ಯ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳ ಜೊತೆಗೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಮಾಡಿದೆ. ಆ ಮೀಟಿಂಗ್ ನಲ್ಲಿ ಕೆಲವು ಪ್ರಮುಖ ಅಂಶಗಳು ಕೂಡ ನಿರ್ಧಾರ ಆಗಿದೆ. ಆ ನಿರ್ಧಾರದಿಂದಾಗಿ ಈಗ ಯಾರು ಸಾಲವನ್ನ ಪಡೆದುಕೊಂಡಿದ್ದಾರಲ್ಲ ಅವರಿಗೆ ಸ್ವಲ್ಪ ರಿಲೀಫ್ ಕೂಡ ಸಿಕ್ಕಂಗಾಗಿದೆ. ಹಾಗಾದ್ರೆ ಗೆಳೆಯರೆ, ನೀವು ಏನಾದ್ರೂ ಈ ಮೈಕ್ರೋ ಫೈನಾನ್ಸ್ ಗಳಿಂದ ತೊಂದರೆಯನ್ನ ಅನುಭವಿಸ್ತಾ ಇದ್ರೆ, ನಿಮಗೇನಾದ್ರೂ ಇವರಿಂದ ಬಹಳ ಅಂದ್ರೆ ಬಹಳ ಕಿರುಕುಳ ಆಗ್ತಾ ಇದ್ರೆ ನೀವು ಏನ್ ಮಾಡ್ಬೇಕು ಅನ್ನೋದು, ಅದರ ಜೊತೆಗೆ ಇವರು ಯಾವ ರೀತಿಯಾಗಿ ತಮ್ಮ ಖೆಡ್ಡಾಗೆ ಕೆಡವುತ್ತಾರೆ, ಯಾವ ರೀತಿಯಾಗಿ ತಮ್ಮ ಜಾಲಕ್ಕೆ ಇವರು ಇವರು ಜನರನ್ನ ಸಿಲುಕಿಸ್ತಾರೆ ಅನ್ನೋದರ ಒಂದಷ್ಟು ವಿವರವಾದಂತಹ ಮಾಹಿತಿಯನ್ನ ಕೊಡ್ತೀನಿ. ಕೊನೆಯವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ ಗೆಳೆಯರೆ. ಆರಂಭದಲ್ಲಿಯೇ ಒಂದು ವಿಚಾರವನ್ನ ನಿಮಗೆ ಸ್ಪಷ್ಟಪಡಿಸ್ಬಿಡ್ತೀನಿ. ಏನು ಆ ವಿಚಾರ ಅಂದ್ರೆ ಗೆಳೆಯರೆ, ಸಾಲವನ್ನ ಕೊಟ್ಟಿರ್ತಾರೆ, ವಾಪಸ್ ಸಾಲ ಕೇಳೋಕ್ ಹೋದ್ರೆ ಈ ರೀತಿಯಾಗಿರುವಂತಹ ಸಮಸ್ಯೆಗಳು ಅವೆಲ್ಲವೂ ಕೂಡ ಎದುರಾಗತ್ತೆ. ವಾಪಸ್ ಸಾಲವನ್ನ ಕೇಳೋದೇ ತಪ್ಪ ಅಂತ ಬಹಳಷ್ಟು ಜನರು ಪ್ರಶ್ನೆಯನ್ನ ಮಾಡಬಹುದು. ಅವರಿಗೆ ಮೊದಲೇ ನಾನು ಉತ್ತರವನ್ನ ಕೊಡ್ತೀನಿ. ಏನು ಆ ಉತ್ತರ ಅಂದ್ರೆ, ಸಾಲವನ್ನ ಕೊಟ್ಟಾಗ ಆ ಸಾಲವನ್ನ ವಾಪಸ್ ಪಡೆಯೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಆ ಸಾಲವನ್ನ ವಾಪಸ್ ಪಡೆಯಲೇಬೇಕು. ಆದ್ರೆ ಅದಕ್ಕೆ ಆದಂತಹ ಒಂದು ಮಾರ್ಗ ಇದೆ. ಅದು ಅದರ ಜೊತೆಗೆ ಒಂದು ನ್ಯಾಯಯುತವಾದಂತಹ ಬಡ್ಡಿ ದರದಲ್ಲಿ ಸಾಲವನ್ನ ಕೊಟ್ರೆ ಅದನ್ನ ನೀವು ವಾಪಸ್ ಕೇಳಬಹುದು. ಅದಕ್ಕೆ ಯಾವುದೇ ರೀತಿಯಾಗಿರುವಂತಹ ತಕರಾರು ಇಲ್ಲ. ಆದ್ರೆ ಈ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾಗಿ ಇದೆ ಅಂದ್ರೆ, ಅವರ ಬಡ್ಡಿ ದರವ ನೀವು ನೋಡ್ಬಿಟ್ರೆ ಶಾಕ್ ಆಗ್ಬಿಡ್ತೀರಾ. ಅವರ ಆ ಬಡ್ಡಿಯ ದರಗಳಾಗಿರ್ಬಹುದು ಮತ್ತು ಅವರ ಆ ಬಡ್ಡಿಯ ಆ ಏನದು ಕಂಪ್ಲೀಟ್ ಆ ಡೀಟೇಲ್ಸ್ ನ ನೋಡ್ಬಿಟ್ರೆ ನೀವು ಶಾಕ್ ಆಗ್ತೀರಾ. ಕೆಲವು ಕಡೆಗಳಲ್ಲಿ ಮೂವತ್ತು ಪರ್ಸೆಂಟ್ ಇದೆ, ಇನ್ನು ಕೆಲವು ಕಡೆಗಳಲ್ಲಿ ಮೂವತ್ತೇಳು ಪರ್ಸೆಂಟ್ ಇದೆ, ಇನ್ನು ಕೆಲವು ಕಡೆಗಳಲ್ಲಿ ನಲವತ್ತು ಪರ್ಸೆಂಟ್ ಇದೆ. ಹೀಗೆ ಅವರ ಬಡ್ಡಿಯ ಸ್ವರೂಪಗಳು ಬೇರೆ ಬೇರೆ ರೀತಿಯಾಗಿದೆ. ಅವರು ಆರಂಭದಲ್ಲಿ ಬಂದಾಗ ನಿಮಗೆ ಯಾವುದೇ ಮಾಹಿತಿಯನ್ನ ಕೊಡೋದಿಲ್ಲ. ನೀವು ಕೂಡ ಈಸಿಯಾಗಿ ಸಾಲ ಸಿಕ್ಕಿಬಿಡುತ್ತೆ, ಒಂದು ಆಧಾರ್ ಕಾರ್ಡ್ ಕೊಟ್ಟುಬಿಟ್ರೆ ಸಾಕು, ನಮಗೆ ಸಾಲ ಸಿಗತ್ತೆ ಅಂತ ಬಹಳಷ್ಟು ಜನ ಅವರಿಂದ ಸಾಲವನ್ನ ಪಡೆದು ಇವತ್ತಿಗೂ ಕೂಡ ತೀರಿಸೋಕೆ ಆಗದೆ ಇರೋಷ್ಟು ಬಡ್ಡಿಯನ್ನ ಕಟ್ಟಿದ್ದಾರೆ. ಬಹಳ ಅಂದ್ರೆ ಬಹಳ ಕಷ್ಟ ಪಡ್ತಾ ಇದ್ದಾರೆ. ಹಾಗಾದ್ರೆ ಗೆಳೆಯರೆ, ಇವರು ಯಾವ ರೀತಿಯಾಗಿ ಕೆಡ್ಡಾಗೆ ಬೀಳಿಸ್ತಾರೆ ಮತ್ತು ಇವರ ಬಡ್ಡಿ ಸ್ವರೂಪ ಯಾವ ರೀತಿಯಾಗಿರುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ಆರಂಭದಲ್ಲಿ ಇವರು ಟಾರ್ಗೆಟ್ ಮಾಡೋದು ಒಂದು ಗ್ರಾಮೀಣ ಭಾಗವನ್ನ ಇವರು ಬಹಳ ಟಾರ್ಗೆಟ್ ಮಾಡ್ತಾರೆ. ಗ್ರಾಮೀಣ ಭಾಗವನ್ನ ಟಾರ್ಗೆಟ್ ಮಾಡಿ ಅದರಲ್ಲೂ ಈ ಮಹಿಳಾ ಸ್ವಸಹಾಯ ಗುಂಪು ಅಂತ ಏನಿರುತ್ತಲ್ಲ ಅದಕ್ಕೆ ಇವರು ಟಾರ್ಗೆಟ್ ಮಾಡ್ತಾರೆ. ಅದರ ಜೊತೆಗೆ ಈ ಮಹಿಳೆಯರ ಸಂಘಗಳು ಅನ್ನೋದೇನಿರುತ್ತಲ್ಲ ಅದಕ್ಕೂ ಕೂಡ ಇವರು ಟಾರ್ಗೆಟ್ ಮಾಡ್ತಾರೆ. ಟಾರ್ಗೆಟ್ ಮಾಡಿ ಮೊದಲು ಆರಂಭದಲ್ಲಿ ಬಣ್ಣ ಬಣ್ಣದ ಮಾತುಗಳಿಂದ ಅವರನ್ನ ಆಕರ್ಷಿಸ್ತಾರೆ. ಕಡಿಮೆ ಬಡ್ಡಿ ದರದಲ್ಲಿ ನಾವು ನಿಮ್ಗೆ ಸಾಲವನ್ನ ಕೊಡ್ತೀವಿ, ವಾರಕ್ಕೆ ನಾವು ಬರ್ತೀವಿ, ನಮ್ಗೆ ಕಂತನ್ನ ಕಟ್ಟಿ ಹೋದ್ರೆ ಕಟ್ಕೊಂಡು ಹೋದ್ರೆ ಸಾಕು, ನಿಮ್ಮ ಸಾಲ ಈಸಿಯಾಗಿ ತೀರತ್ತೆ ಅಂತ ಬಣ್ಣ ಬಣ್ಣದ ಮಾತನ್ನ ಆಡ್ತಾರೆ. ಸುಮಾರು ಒಂದು ಇಪ್ಪತ್ತು ಸಾವಿರದಿಂದ ಹತ್ತು ಲಕ್ಷದವರೆಗೂ ಕೂಡ ನಾವು ಸಾಲವನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಅವರ ಮಾತನ್ನ ನಂಬಿ ನೀವು ಸಾಲವನ್ನ ತೆಗೆದುಕೊಂಡ್ರೆ ನಿಮ್ಮ ಕತೆ ಮುಗೀತು ಅಂತಾನೆ ಅರ್ಥ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಕೆಲವರು ಇಂಡಿವಿಜುವಲ್ ಆಗಿ ಕೊಡ್ತಾರೆ, ಇನ್ನು ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಆ ಸ್ವಸಹಾಯ ಸಂಘ ಅಥವಾ ಸ್ವ ಸ್ವಸಹಾಯ ಗುಂಪು ಏನಿರುತ್ತಲ್ಲ ಆ ಗುಂಪಿಗೆ ಸಾಲವನ್ನ ಕೊಡ್ತಾರೆ. ಅದರಲ್ಲಿ ಒಬ್ರು ಯಾರಾದ್ರೂ ಸಾಲವನ್ನ ಕಟ್ಟದೇ ಇದ್ರೆ ಅವರ ಸಾಲ ಜೊತೆಗೆ ಆ ಸಾಲಕ್ಕೆ ಸೇರಿರುವಂತಹ ಬಡ್ಡಿ ಅದೆಲ್ಲವೂ ಕೂಡ ಉಳಿದ ಸದಸ್ಯರ ಮೇಲೆಯೂ ಅನ್ವಯ ಅನ್ವಯ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಸಿಲುಕಿ ಹಾಕಿಕೊಂಡವರೇ ಹೆಚ್ಚು ಈಗ ರಾಜ್ಯದಲ್ಲಿ. ಹಾಗಾಗಿಯೇ ಇಡೀ ಊರಿಗೆ ಊರೇ ಮನೆ ಬಿಟ್ಟು ಹೋಗ್ತಾ ಇರುವಂತಹ ಅಥವಾ ಇಡೀ ಊರಿಗೆ ಊರೇ ಖಾಲಿ ಮಾಡ್ಕೊಂಡು ಹೋಗ್ತಾ ಇರುವಂತಹ ಪರಿಸ್ಥಿತಿ ಈಗ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಗೆಳೆಯರೇ, ಇವರ ಬಡ್ಡಿ ದರಗಳು ಅಥವಾ ಇವರ ಬಡ್ಡಿ ಸ್ವರೂಪ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ತೀನಿ. ಆರಂಭದಲ್ಲಿ ನೀವು ಒಂದು ಲಕ್ಷ ಸಾಲವನ್ನ ಪಡೆದುಕೊಂಡ್ರೆ ಅವರು ಮೂವತ್ತೈದರಿಂದ ನಲವತ್ತು ಸಾವಿರ ಹಣವನ್ನ ಮೊದಲೇ ಕಟ್ ಮಾಡ್ಕೊಳ್ತಾರೆ. ಕಟ್ ಮಾಡ್ಕೊಂಡು ನಿಮಗೆ ಒಂದು ಅರವತ್ತೈದರಿಂದ ಅರವತ್ತು ಸಾವಿರ ಹಣವನ್ನ ಕೊಡ್ತಾರೆ. ಆ ನಂತರದಲ್ಲಿ ವಾರಕ್ಕೆ ಇಷ್ಟು ಅಂತ ಹಣವನ್ನ ಕಂತಿನ ರೂಪದಲ್ಲಿ ಇವರು ಆ ನಿಮ್ಮಿಂದ ವಸೂಲಿ ಮಾಡ್ತಾ ಹೋಗ್ತಾರೆ. ಒಂದು ವಾರ ನೀವೇನಾದ್ರೂ ಕಟ್ಟೋದು ತಡ ಆಯ್ತು ಅನ್ಕೊಳ್ಳಿ, ಉದಾಹರಣೆಗೆ ವಾರಕ್ಕೆ ನೀವು ಎರಡೂವರೆ ಸಾವಿರ ರೂಪಾಯಿ ಹಣವನ್ನ ಕಟ್ಟಬೇಕಾಗಿರುತ್ತೆ. ಒಂದು ವಾರ ಏನೋ ಒಂದ್ ಸ್ವಲ್ಪ ಅಡಚಣೆ ಆಯ್ತು, ಏನೋ ಆಯ್ತು, ನೀವು ಆ ವಾರ ಹಣವನ್ನ ಕಟ್ಟಲಿಲ್ಲ ಅಂದ್ರೆ ಆ ಎರಡೂವರೆ ಸಾವಿರ ರೂಪಾಯಿಗೆ ಸರಿಸುಮಾರು ಒಂದರಿಂದ ಒಂದೂವರೆ ಸಾವಿರ ರೂಪಾಯಿಯಷ್ಟು ಫೈನು, ಸೊ ನಾಲ್ಕು ಸಾವಿರ ಜೊತೆಗೆ ಎರಡೂವರೆ ಸಾವಿರ ಅಂದ್ರೆ ಆರೂವರೆ ಸಾವಿರ ಹಣವನ್ನ ನೀವು ಮುಂದಿನ ತಿಂಗಳು ಕಟ್ಟಬೇಕು. ಮುಂದಿನ ತಿಂಗಳು ಆರೂವರೆ ಸಾವಿರ ಕಟ್ಟಕ್ಕಾಗ್ಲಿಲ್ವಾ ನಿಮ್ಗೆ, ಈ ಆರೂವರೆ ಸಾವಿರ ಜೊತೆಗೆ ಈ ಆರೂವರೆ ಸಾವಿರದ ಫೈನ್ ಒಂದು ಎರಡರಿಂದ ಎರಡೂವರೆ ಸಾವಿರ ಇರುತ್ತೆ. ಸೊ ಎಂಟೂವರೆ ಸಾವಿರ ಪ್ಲಸ್ ಎರಡೂವರೆ ಸಾವಿರ, ಈ ರೀತಿಯಾಗಿ ಇವರ ಬಡ್ಡಿ ಬೆಳ್ಕೊಳ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಎಷ್ಟೇ ಕಟ್ಟಿದರೂ ನಿಮ್ಮ ಅಸಲು ತೀರೋದೇ ಇಲ್ಲ. ಇನ್ನು ನೀವೇನಾದ್ರೂ ಕಟ್ಲಿಲ್ಲ ಅಂದ್ಕೊಳ್ಳಿ, ಒಂದು ವಾರ ಎರಡು ವಾರ ನೀವು ಕಟ್ಲಿಲ್ಲ ಅನ್ಕೊಳ್ಳಿ, ಮೂರನೇ ವಾರ ನಿಮ್ಮ ಮನೆಯ ಬಳಿ ಬರ್ತಾರೆ, ಬಾಯಿಗೆ ಬಂದ ಹಾಗೆ ಬೈತಾರೆ, ಅವಾಚ್ಯ ಶಬ್ದಗಳಿಂದ ಬೈತಾರೆ, ಹೆಣ್ಣು ಮಕ್ಕಳನ್ನ ನಿಂದಿಸ್ತಾರೆ, ಮಕ್ಕಳನ್ನ ನಿಂದಿಸ್ತಾರೆ, ಮನೆಯ ಗಂಡಸರನ್ನ ನಿಂದಿಸ್ತಾರೆ. ಅದರ ಜೊತೆಗೆ ಕೆಲವು ಹಳ್ಳಿಗಳ ಕಡೆಯಲ್ಲಿ ಚಾಪೆಯನ್ನ ಹಾಸಿ ಸಾಲ ಕಟ್ಟೋದಕ್ಕಾಗೋದಿಲ್ವಾ ಅಲ್ಲಿ ಬಾ ಅಂತ ಸನ್ನೆ ಮಾಡಿ ತೋರಿಸ್ತಾರಂತೆ. ಅಷ್ಟರ ಮಟ್ಟಿಗೆ ಇವರ ಹಾವಳಿ ಜಾಸ್ತಿಯಾಗಿ ಹೋಗಿದೆ. ಆ ನಂತರದಲ್ಲಿ ಮನೆಗೆ ಬೋರ್ಡ್ ಅನ್ನ ಹಾಕಿ ಬಿಡ್ತಾರೆ, ಇವರು ನಮ್ಮಿಂದ ಇಷ್ಟು ಸಾಲವನ್ನ ತೆಗೆದುಕೊಂಡಿದ್ದಾರೆ, ಇವರು ಸಾಲಗಾರರು ಅನ್ನುವಂತಹ ಬೋರ್ಡ್ ಅನ್ನ ಹಾಕ್ತಾರೆ. ಕೇವಲ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿಗೆ ಇಷ್ಟು ವರ್ಷ ಸಂಪಾದನೆ ಮಾಡ್ಕೊಂಡು ಬಂದಿರುವಂತಹ ಮರ್ಯಾದೆ ಮಣ್ಣು ಪಾಲ ಆಯ್ತಲ್ಲ ಅಂತ ಬಹಳಷ್ಟು ಜನ ಈಗ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇನ್ನು ಕೆಲವು ಜನ ಮರ್ಯಾದೆ ಹೋದ ಮೇಲೆ ನಾನಿದ್ದು ಏನು ಮಾಡೋದು ಅಂತ ಪ್ರಾಣವನ್ನ ಕಳೆದುಕೊಳ್ಳುವ ಹಂತಕ್ಕೂ ಕೂಡ ಬಂದಿದ್ದಾರೆ. ಇದು ಒಂದು ಭಾಗ ಆಯ್ತು. ಇನ್ನೊಂದು ಭಾಗವೂ ಕೂಡ ಇದರಲ್ಲಿದೆ ಗೆಳೆಯರೆ. ಏನು ಆ ಭಾಗ ಅಂತ ಹೇಳಿ, ಈ ತರಹ ನೀವು ಕಷ್ಟದಲ್ಲಿ ಸಿಲುಕಿ ಹಾಕಿಕೊಂಡಿದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ ಗೆಳೆಯರೆ. ಎಲ್ಲಾ ಒಳ್ಳೆಯದರ ಹಿಂದೆ ಒಂದು ಕೆಟ್ಟ ಉದ್ದೇಶವೂ ಇದ್ದೇ ಇರುತ್ತೆ. ಈಗಲೂ ಕೂಡ ಅದೇ ಆಗ್ತಾ ಇರೋದು. ಬಹಳಷ್ಟು ಜನರು ಈ ಮೈಕ್ರೋ ಫೈನಾನ್ಸ್ ನ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಅವರ ಅಟ್ಟಹಾಸ, ಅವರ ಈ ಒಂದು ಅಮಾನವೀಯ ಕೃತ್ಯಕ್ಕೆ ಬ್ರೇಕ್ ಹಾಕಲೇಬೇಕು ಅಂತ ಬಹಳಷ್ಟು ಜನ ನಿಂತ್ಕೊಂಡಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡಬೇಕಾಗಿದ್ದಂತಹ ಕೆಲವು ಜನರು, ಎಲ್ರು ಅಂತ ಹೇಳ್ತಾ ಇಲ್ಲ, ಅದರಲ್ಲಿ ಕೆಲವು ಜನರು ಬೇರೆಯದ್ದೇ ರೀತಿಯಾಗಿ ಆಟವನ್ನ ಆಡ್ತಾ ಇದ್ದಾರೆ. ಖುದ್ದು ನನಗೆ ಒಂದೆರಡು ಮೂರು ಕರೆಗಳು ಬಂದವು. ಆ ಕರೆಯನ್ನ ಸ್ವೀಕರಿಸಿದಾಗ ನನಗ್ ಗೊತ್ತಾಯ್ತು ಇದು ಬೇರೆಯದ್ದೇ ಜಾಲ ಅಥವಾ ಬೇರೆಯದ್ದೇ ರೀತಿಯಾಗಿರುವಂತಹ ವಿಚಾರ ಇದು ಅಂತ. ಏನ್ ವಿಚಾರ ಅಂತ ಹೇಳ್ತೀನಿ ಗೆಳೆಯರೆ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು, ಅವರ ಹೆಸರು ಹೇಳೋದಿಲ್ಲ, ಅವರ ಜಿಲ್ಲೆನೂ ಹೇಳೋದಿಲ್ಲ, ಒಂದು ಕರೆ ಬರುತ್ತೆ ನನಗೆ. ಕರೆ ಮಾಡಿ, ಸರ್ ನಾವು ಕೂಡ ಇವರಿಂದ ಬಹಳ ಕಿರುಕುಳವನ್ನ ಅನುಭವಿಸಿದ್ದೀವಿ, ಇವರು ನಮಗೆ ಬಹಳ ತೊಂದರೆಯನ್ನ ಕೊಡ್ತಾ ಇದ್ದಾರೆ, ಮೂರ್ನಾಲ್ಕು ತಿಂಗಳಿಂದ ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ನನಗೆ ಹೇಳ್ತಾರೆ. ಹೇಳಿ ಆದ್ಮೇಲೆ ಅವರ ನಂಬರ್ ಅದೆಲ್ಲವೂ ಕೂಡ ಕಲೆಕ್ಟ್ ಮಾಡ್ಕೊಳ್ತೀನಿ. ಯಾರು ವಸೂಲಾತಿಗೆ ಬಂದಿದ್ರಲ್ಲ ಅವರ ನಂಬರ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತೀನಿ. ಆದ್ರೆ ಗೆಳೆಯರೆ, ಕೊನೆಯದಾಗಿ ವಿಚಾರ ಗೊತ್ತಾಗಿದ್ದೇನ್ ಗೊತ್ತಾ ನನಗೆ? ಯಾರು ಸಾಲವನ್ನ ಕೊಟ್ಟಿದ್ದಾರಲ್ಲ ಅವರ ತಪ್ಪು ಏನೂ ಇಲ್ಲ. ಅವರು ಸಾಲವನ್ನ ಕೊಟ್ಟಿದ್ದಾರೆ, ಕರೆಕ್ಟ್ ಆಗಿರುವಂತಹ ಬಡ್ಡಿ ದರದಲ್ಲಿ ಅವರು ಸಾಲವನ್ನ ಕೊಟ್ಟಿದ್ದಾರೆ. ಇಷ್ಟು ತಿಂಗಳು ನೀವು ವಾರ ವಾರ ಹಣವನ್ನ ಕಟ್ಟಿದ್ರೆ ನಿಮ್ಮ ಸಾಲ ಮುಗಿಯತ್ತೆ ಅಂತಾನೂ ಹೇಳಿದ್ದಾರೆ. ಅವರ ಬಳಿಯೂ ಕೂಡ ಒಂದು ಬುಕ್ ಇದೆ, ಆ ಬುಕ್ ಅಲ್ಲಿ ಅವರು ಎಂಟ್ರಿಯೂ ಕೂಡ ಮಾಡ್ತಾರೆ. ನೀವು ಯಾವಾಗ ಎಷ್ಟೆಷ್ಟು ಹಣವನ್ನ ಕೊಟ್ರಿ ಅಂತ ಎಂಟ್ರಿ ಮಾಡ್ತಾರೆ. ಆದ್ರೆ ಕಳೆದ ನಾಲ್ಕೈದು ತಿಂಗಳಿನಿಂದ ನನಗೆ ಯಾರು ಕಾಲ್ ಕಾಲ್ ಮಾಡಿದ್ರಲ್ಲ ಆ ವ್ಯಕ್ತಿ ಹಣವನ್ನ ಕಟ್ಟಿಲ್ಲ, ಹಾಗಾಗಿ ಅವರ ಮನೆ ಬಳಿ ಹೋಗಿದ್ದಾರೆ. ಸೊ ಈ ರೀತಿಯಾಗಿಯೂ ಕೂಡ ಮಿಸ್ಯೂಸ್ ಆಗುವಂತಹ ಸಾಧ್ಯತೆ ಬಹಳ ಇರುತ್ತೆ. ಸೊ ಹಾಗಾಗಿ ಯಾರು ಈ ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ ನಾವು ಹೋರಾಡ್ತೀವಿ, ಈ ಒಂದು ಪಿಡುಗನ್ನ ಕಂಪ್ಲೀಟ್ ಆಗಿ ನಾಶ ಮಾಡ್ತೀವಿ ಅನ್ನೋರು ಈ ವಿಚಾರದಲ್ಲಿ ಬಹಳ ಕೇರ್ಫುಲ್ ಆಗಿರಿ. ಯಾಕೆ ಅಂದ್ರೆ ಇದರಿಂದ ಎಷ್ಟೋ ಜನರು ಇದೇ ಈ ಲೇವಾದೇವಿ ವ್ಯವಹಾರವನ್ನ ಮಾಡಿ ಜೀವನ ಸಾಗಿಸ್ತಾ ಇದ್ದಾರಲ್ಲ, ಅವರಿಗೆ ಲಕ್ಷಗಟ್ಟಲೆ ನಷ್ಟ ಆಗುವಂತಹ ಸಾಧ್ಯತೆ ಇರುತ್ತೆ. ನಮ್ಮ ವ್ಯೂಸ್ಗೋ ಅಥವಾ ನಮ್ಮ ಟಿ ಆರ್ ಪಿಗೋ ಇನ್ಯಾವುದಕ್ಕೋ ಅಂಥವರ ಬದುಕನ್ನು ಕೂಡ ನಾವು ಇಲ್ಲಿ ಬೀದಿಗೆ ತರೋದು ಬೇಡ. ಅದರ ಜೊತೆಗೆ ಯಾರು ಇಲ್ಲಿ ನಿಜವಾಗಿಯೂ ಮೈಕ್ರೋ ಫೈನಾನ್ಸ್ಗಳಿಂದ ಬಹಳ ಅಂದ್ರೆ ಬಹಳ ತೊಂದರೆಗೊಳಗಾಗಿದ್ದಾರೆ, ಯಾರು ಅವರಿಂದ ಕಠೋರವಾಗಿರುವಂತಹ ಶಿಕ್ಷೆಯನ್ನ ಅನುಭವಿಸಿದ್ದಾರೆ, ಅವರಿಗೆ ನಾವು ಆ ಸಾಂತ್ವನ ಹೇಳಬೇಕು, ಜೊತೆಗೆ ಅವರ ಜೊತೆಯಾಗಿ ನಾವು ನಿಂತ್ಕೊಳ್ಬೇಕು. ಇನ್ನು ಗೆಳೆಯರೆ, ಈ ಒಂದು ಜಾಲದಲ್ಲಿ ನೀವು ಸಿಲುಕಿ ಹಾಕಿಕೊಂಡಿದ್ರೆ ಹೇಗೆ ಹೊರಗಡೆ ಬರೋದು ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ರಾಜ್ಯ ಸರ್ಕಾರ ಒಂದು ಸಭೆಯನ್ನ ಮಾಡಿದೆ. ಸಭೆಯನ್ನ ಮಾಡಿ ಒಂದು ನಿರ್ಧಾರ ಮಾಡಿದೆ. ಏನು ಅಂದ್ರೆ, ಇದಕ್ಕೆ ಅತಿ ಶೀಘ್ರದಲ್ಲಿಯೇ ಒಂದು ಕಾನೂನನ್ನ ತೆಗೆದುಕೊಂಡು ಬರ್ತಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು ಬರುತ್ತೆ. ಯಾಕೆ ಇವರು ಇಷ್ಟೊಂದು ಹಾರಾಡ್ತಾ ಇರೋದು ಅಂದ್ರೆ ಇವರಿಗೆ ಯಾವುದೇ ರೀತಿಯಾಗಿರುವಂತಹ ಕಾನೂನಿನ ಚೌಕಟ್ಟು ಇಲ್ಲ. ಅದರ ಜೊತೆಗೆ ಗೆಳೆಯರೆ, ಇದನ್ನ ನಾನು ಹೇಳಬಾರ್ದು, ಆದ್ರೂ ಓಪನ್ ಆಗಿ ಹೇಳ್ತೀನಿ, ಕೆಲವು ರಾಜಕಾರಣಿಗಳ ಹಣವೂ ಕೂಡ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಆಗಿದೆ. ಸೊ ಹಾಗಾಗಿಯೇ ಇವರು ಬಹಳ ಧೈರ್ಯದಿಂದ ಓಡಾಡ್ತಾ ಇದ್ದಾರೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದ್ರೆ, ಈ ತರಹದ ಕೇಸ್ಗಳು ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ, ಇದು ಸಿವಿಲ್ ಕೇಸ್ ಆಗತ್ತೆ. ಹಾಗಾಗಿ ನೀವು ಕೋರ್ಟ್ಗೆ ಹೋಗಿ ಅಂತ ಪೊಲೀಸರು ಹೇಳ್ತಾರೆ. ಸೊ ಇದು ಒಂದು ಭಾಗ. ಆದ್ರೆ ಇನ್ನೊಂದು ಭಾಗ ಏನು ಅಂದ್ರೆ, ಕೆಲವು ಪೊಲೀಸ್ ಅಧಿಕಾರಿಗಳೇ ಕೂಡ ಇಲ್ಲಿ ಭ್ರಷ್ಟರಾಗಿದ್ದಾರೆ. ಎಲ್ಲಾ ಪೊಲೀಸ್ ಅಧಿಕಾರಿಗಳು ಅಂತಾರೆ, ಕೆಲವು ಪೊಲೀಸ್ ಅಧಿಕಾರಿಗಳು ಭ್ರಷ್ಟರಾಗಿದ್ದಾರೆ. ಸೊ ಹಾಗಾಗಿಯೇ ಇವರ ಆಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಇಷ್ಟರ ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು. ಬಾಣಂತಿಯಿಂದ ಬಾಣಂತಿಯನ್ನ ಮನೆಯಿಂದ ಹೊರಗಡೆ ಕಳುಹಿಸ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇವರಿಗೆ ಯಾರ್ಯಾರ ಸಪೋರ್ಟ್ ಇರ್ಬೋದು ಅಂತ, ಅದು ಬೇರೆ ವಿಚಾರ. ಸೊ ಈಗ ನೀವೇನಾದ್ರೂ ಈ ಜಾಲದಲ್ಲಿ ಸಿಲುಕಿದ್ರೆ ಏನು ಮಾಡ್ಬೇಕು ಅಂತ ಈಗ ರಾಜ್ಯ ಸರ್ಕಾರ ಮೀಟಿಂಗ್ ಮಾಡಿದೆ. ಮೀಟಿಂಗ್ ಮಾಡಿ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿದೆ. ಏನು ಆ ವಿಚಾರ ಅಂದ್ರೆ, ಈ ತರಹದ ಕೇಸ್ಗಳು ಇನ್ನು ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲಿಯೂ ಕೂಡ ದೂರನ್ನ ತೆಗೆದುಕೊಳ್ಬೇಕು, ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕಬೇಕು. ಯಾರು ಅವಾಚ್ಯ ಶಬ್ದಗಳಿಂದ ಬೈತಾರೆ, ಯಾರು ಹೊಡಿತಾರೆ, ಅದರ ಜೊತೆಗೆ ಯಾರು ಬೇರೆ ಬೇರೆಯದೇ ರೀತಿಯಲ್ಲಿ ಜನರ ಗೌರವವನ್ನ ತೆಗೆಯುವಂತಹ ಕೆಲಸ ಮಾಡ್ತಾರಲ್ಲ, ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿಕೊಳ್ಳುವ ಹಾಗೆ ಈಗ ರಾಜ್ಯ ಸರ್ಕಾರ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ, ಅಂದ್ರೆ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲಾ ಜಿಲ್ಲೆಯ ಕಮಿಷನರ್ಗೂ ಕೂಡ ಈಗ ಸೂಚನೆಯನ್ನ ಕೊಟ್ಟಿದೆ. ಆಲ್ರೆಡಿ ಕೆಲವು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಈಗ ಆಕ್ಟಿವ್ ಆಗಿದ್ದಾರೆ. ಚಾಮರಾಜನಗರ ಭಾಗದಲ್ಲಿರ್ಬೋದು, ಮೈಸೂರು ಭಾಗದಲ್ಲಿರ್ಬೋದು, ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಆಗಿರುವಂತಹ ಎನ್ ಶಶಿಕುಮಾರ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಆಕ್ಟಿವ್ ಆಗಿದ್ದಾರೆ. ಸೊ ನೀವು ಏನಾದ್ರೂ ಈ ಜಾಲದಲ್ಲಿ ಸಿಲುಕಿ ಹಾಕಿಕೊಂಡು ನಿಮಗೆ ಇವರಿಂದ ಆಗೋದೇ ಇಲ್ಲ ಅನ್ನುವಷ್ಟು ತೊಂದರೆ ನಿಮಗೆ ಎದುರಾಗಿದ್ರೆ ಮೊದಲು ನೀವು ನಿಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಡಿ. ಒಂದು ವೇಳೆ ಪೊಲೀಸರು ಏನಾದ್ರೂ ದೂರನ್ನ ತೆಗೆದುಕೊಳ್ಳಲಿಲ್ಲ ಅಂದ್ರೆ ನೇರವಾಗಿ ನೀವು ಡಿ ಸಿ ಹತ್ರ ಹೋಗಬಹುದು. ಡಿ ಸಿ ಹತ್ರ ಹೋಗಿ ನೀವು ದೂರನ್ನ ಕೊಡಬಹುದು, ಅಥವಾ ಕಮಿಷನರ್ ಹತ್ರ ಹೋಗಿಯೂ ಕೂಡ ನೀವು ದೂರನ್ನ ಕೊಡಬಹುದು. ಯಾವುದೇ ಕಾರಣಕ್ಕೂ ಇವರ ಈ ಅಟ್ಟಹಾಸಗಳಿಗೆ ಹೆದರಬೇಡಿ. ಅವರು ಬಂದು ನಿಮಗೆ ಹೊಡಿತಾರೆ, ಬೈತಾರೆ ಅಂದಾಗ ಅದನ್ನ ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ಕೊಳ್ಳಿ. ಮೊದಲನೇದಾಗಿ ಹೇಳ್ತಾ ಇರೋದು, ನಿಮಗೆ ಸಾಕ್ಷಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವರು ಕೆಟ್ಟ ಕೆಟ್ಟದಾಗಿ ಬೈದಿದ್ದು, ಕೆಟ್ಟ ಕೊಳಕ ಭಾಷೆಯನ್ನ ಬಳಸಿದ್ದು, ಅದೆಲ್ಲವನ್ನು ಕೂಡ ನೀವು ನಿಮ್ಮ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ. ಸೊ ಅದು ಸಾಕ್ಷಿಯಾಗಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ನಂತರದಲ್ಲಿ ಈಗ ಆಲ್ರೆಡಿ ನೀವು ಅಸಲಿಗೆ ಜಾಸ್ತಿ, ಅಸಲಿಗಿಂತ ಜಾಸ್ತಿ ಹಣವನ್ನ ನೀವು ಕೊಟ್ಟಿದ್ರೆ ಇನ್ನು ಮುಂದೆ ಅವರಿಗೆ ಒಂದು ರೂಪಾಯಿ ಕೂಡ ನೀವು ಕಟ್ಟಬೇಕಾಗಿಲ್ಲ. ದಯವಿಟ್ಟು ಇದರಿಂದ ಎಚ್ಚರದಿಂದಿರಿ. ಇನ್ಯಾರಾದ್ರೂ ಈ ಮೈಕ್ರೋ ಫೈನಾನ್ಸ್ ಗಳಿಂದ ಸಾಲವನ್ನ ತೆಗೆದುಕೊಳ್ಬೇಕಾದ್ರೆ ಬಹಳ ಎಚ್ಚರದಿಂದ ಇರಿ. ಮೊದಲು ಎಲ್ಲಾ ಡಾಕ್ಯುಮೆಂಟ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಅವ್ರ ಹತ್ರ N B F C certificate ಇದನ್ನ ಚೆಕ್ ಮಾಡ್ಕೊಳ್ಳಿ. ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅಥವಾ ಫೈನಾನ್ಷಿಯಲ್ ಕಂಪನೀಸ್ ಅನ್ನುವಂತಹ ಆರ್ ಬಿ ಐ ಸರ್ಟಿಫೈ ಮಾಡಿರುವಂತಹ ಒಂದು N B F C certificate ಇದನ್ನ ಚೆಕ್ ಮಾಡ್ಕೊಳ್ಳಿ, ಅವರ ಲೈಸೆನ್ಸ್ ಇದನ್ನ ಚೆಕ್ ಮಾಡ್ಕೊಳ್ಳಿ ಮತ್ತು ಅವರ ಬಡ್ಡಿ ದರವನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಇವೆಲ್ಲವೂ ಆದ ಮೇಲೆ ನೀವು ಏನು ಸೈನ್ ಮಾಡ್ತಿರಲ್ಲ, ಓದದೆ ಯಾವುದಕ್ಕೂ ಕೂಡ ನೀವು ಸೈನ್ ಮಾಡಲೇಬೇಡಿ. ಸೊ ಇಷ್ಟೆಲ್ಲ ಆದ ಮೇಲೆ ನೀವು ಅಗ್ರಿಮೆಂಟ್ಗೆ ಸೈನ್ ಮಾಡಿ. ಸುಮ್ಮನೆ ಯಾರೋ ಬರ್ತಾರೆ, ಯಾವುದೋ ಸಂಘ ಬರುತ್ತೆ, ನಮಗೆ ದುಡ್ಡು ಕೊಡ್ತಾರೆ, ನಾವು ಅಲ್ಲಿ ಸೈನ್ ಮಾಡಿದ್ರೆ ಸಾಕು, ನಮ್ಗೆ ಆರಾಮಾಗಿ ದುಡ್ಡು ಸಿಕ್ಬಿಡುತ್ತೆ, ಯಾವುದೇ ಕಿರಿಕಿರಿ ಇರೋದಿಲ್ಲ, ದುಡ್ಡು ಸಿಕ್ಬಿಡುತ್ತೆ ಅಂದ್ರೆ ಮುಂದೆ ಈ ರೀತಿಯಾಗಿರುವಂತಹ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಬಹಳ ಬೇಸರದ ವಿಚಾರ ಏನು ಅಂದ್ರೆ, ದೇವರ ಹೆಸರಿನಲ್ಲಿ ಬಡ್ಡಿ ದಂಧೆಯೂ ಕೂಡ ನಡೀತಾ ಇದೆ. ನಾವು ಹುಂಡಿಗೆ ಹಾಕುವಂತಹ ಹಣ ಇಲ್ಲಿ ಬಡವರ ಬಡ್ಡಿ ಹೀರ್ತಾ ಇರುತ್ತೆ. ಸೊ ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ಮೇಲೆ ನೀವು ಏನಾದ್ರೂ ಬಹಳ ಸಂಕಷ್ಟದ ಪರಿಸ್ಥಿತಿ ಬಂತು ಅಂದ್ರೆ ನಾನು ನಿಮ್ಗೆ ಸಜೆಸ್ಟ್ ಮಾಡೋದು, ಒಂದು ವೇಳೆ ನಿಮ್ಮ ಬಳಿ ಗೋಲ್ಡ್ ಇದ್ರೆ ಗೋಲ್ಡ್ ಲೋನಿಗೆ ನೀವು ಹೋಗೋದು ಪರವಾಗಿಲ್ಲ. ಅದರ ಜೊತೆಗೆ ಕೆಲವು ಬ್ಯಾಂಕಿಂಗ್ ಸೇವೆಗಳು ಕೂಡ ಲಭ್ಯ ಇದೆ. ಬ್ಯಾಂಕ್ ಲೋನ್ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಅದರ ಜೊತೆಗೆ ಸರ್ಕಾರದ ಕೆಲವು ಯೋಜನೆಗಳು ಕೂಡ ಇವೆ. ಇನ್ನಷ್ಟು ಬಹಳ ಜನರಿಗೆ ಗೊತ್ತಿಲ್ಲ. ಕುಮಾರಸ್ವಾಮಿಯವರ ಸರ್ಕಾರ ಇದ್ದಾಗ ಒಂದು ಯೋಜನೆಯು ಕೂಡ ಇತ್ತು. ಈ ಕೂಲಿ ಕಾರ್ಮಿಕರಿಗೆ ಮತ್ತು ಈ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಹನ್ನೆರಡು ಸಾವಿರ ರೂಪಾಯಿವರೆಗೂ ಕೂಡ ಒಂದು ರೂಪಾಯಿ ಬಡ್ಡಿ ದರ ಇಲ್ಲದೆ ಈಸಿಯಾಗಿ ಬ್ಯಾಂಕ್ ಅಲ್ಲಿ ಲೋನ್ ಸಿಗುತ್ತೆ. ಒಂದು ಅಪ್ಲಿಕೇಶನ್ ಹಾಕಿದ್ರೆ ಸಾಕು, ನೀವು ಲೋನ್ ಸಿಗುತ್ತೆ. ಅದರ ಬಗ್ಗೆ ಬಹಳಷ್ಟು ಜನರಿಗೆ ಅರಿವಿಲ್ಲ. ಸೊ ಅದರ ಅರಿವು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ಮೂಡಿಸ್ತೀನಿ. ಒಟ್ಟಾರೆಯಾಗಿ ಗೆಳೆಯರೆ, ಈ ಜಾಲದಲ್ಲಿ ನೀವು ಸಿಲುಕಿ ಹಾಕಿಕೊಂಡಿದ್ರೆ ದಯವಿಟ್ಟು ಹೆದರಬೇಡಿ. ಹೆದರಿದ್ರೆ ನಿಮ್ಮಿಂದ ಅವರು ಹಣವನ್ನ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ವಸೂಲಿ ಮಾಡಿಯೇ ಮಾಡ್ತಾರೆ. ಹಾಗಾಗಿ ಇದೊಂತರಹ ಯಾವ ತರಹ ಅಂದ್ರೆ, ಈ ಹಿಂದೆ ಲೋನ್ ಆಪ್ಗಳು ಬಂದಿದ್ವಲ್ಲ, ಅದೇ ತರಹ ಇವರು ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ನೀವು ಧೈರ್ಯದಿಂದ ಇರಿ ಅಂತ ಹೇಳ್ತಾ ಹೋಗ್ಬರ್ತೀನಿ. ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.